ನಮಸ್ಕಾರ, ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿದ ಹಿನ್ನೆಲೆ ಚಿಂತಾಮಣಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದ್ದು, ನಗರದ ಎಲ್ಲಾ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ದಲಿತ ಮುಖಂಡರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ವಿನೋಬ ಕಾಲೋನಿ ಸರ್ಕಲ್ನಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕಿ ಕಾರ್ಯಕರ್ತರು ಪ್ರತಿಭಟಿಸುವ ವೇಳೆ ಪೊಲೀಸರು ಮತ್ತು ದಲಿತರ ನಡುವೆ ಮಾತಿನ ಚಕಮಕಿ ಕೂಡ ಉಂಟಾಗಿದ್ದು, ಪೊಲೀಸರು 3 ಜನ ದಲಿತ ಮುಖಂಡರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಸ್ವಲ್ಪ ಈ ಕಡೆ ಬರ್ತೀರಾ?
ಏನು ಮಾಡಲ್ಲ ಬಿಡಿ. ಚೆನ್ನಾಗಿ ಬೀಸ್ಕೊಳ್ಳ. ಒಂದೇ ರಾಗ ಒಂದೇ ಹಾಡು, ಯಾಕೆ ಸುಮ್ಮನೆ?
ರನ್ನಿಂಗ್ ರೇಸ್ ಬೆಳಗ್ಗೆ.
ಎಸ್, ಇದೀಗ ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಿಪೋರ್ಟರ್ ಆದಂತ ಇಮ್ರಾನ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಮತ್ತೊಂದಷ್ಟು ಮಾಹಿತಿಯನ್ನ ಕೊಡಲಿದ್ದಾರೆ. ಹಲೋ
ಹಲೋ
ಇಮ್ರಾನ್, ಇದೀಗ ಏನು ಇಲ್ಲೊಂದು ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ತೆರವುಗೊಳಿಸಿದ್ದಕ್ಕೆ ಏನೊಂದು ಘಟನೆ ಆಗಿದೆ, ಇದ್ರ ಬಗ್ಗೆ ಮತ್ತೊಂದಷ್ಟು ಮಾಹಿತಿಯನ್ನ ಕೊಡೋದಾದ್ರೆ.
ಖಂಡಿತ ನಿಶ್ಚಿತ. ಏನಂತ ಹೇಳಿದ್ರೆ ಸುಮಾರು 9ರಿಂದ 10 ತಿಂಗಳ ಹಿಂದೆನೆ ಚಿಂತಾಮಣಿ ನಗರದ ಹಳೆ ಕೆನರಾ ಬ್ಯಾಂಕ್ ಪಕ್ಕದ ಸರ್ಕಾರಿ ಹಿರಿಯ ಪ್ರಾಥಮಿಕ ಆವರಣದಲ್ಲಿ ಯಾರೋ ಒಬ್ರು ಅನಾಮಿಕ, ಅಂದ್ರೆ ಈ ಹಿಂದೆ ಇವರು ಚಾರಿಟಬಲ್ ಲಿಯೋ ಕ್ಲಬ್ ಆಫ್ ಮರ್ಗಾನ್ ಅವರು ಒಂದು ದತ್ತಕ್ ಪಡ್ಕೊಂಡಿರ್ತಾರೆ ಈ ಶಾಲೆಯನ್ನ.
ಹ್ಮ್ ಹ್ಮ್ ಹ್ಮ್
ಆ ಶಾಲೆ 2 years 3 years back ಒಂದು ಇದನ್ನ ದತ್ತಕ್ ಪಡ್ಕೊಂಡ ಮೇಲೆ ಇದನ್ನ ಒಂದು ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಸರ್ಕಾರಿ ಶಾಲೆಯನ್ನ ಒಂದು ಕಾನ್ವೆಂಟ್ ಶಾಲೆಯಲ್ಲಿ ಒಳ್ಳೆ ಎಜುಕೇಶನ್ ತರ ಮಾಡ್ಬೇಕಂತ ತಗೊಂಡಿರ್ತಾರೆ, ದತ್ತಕ್ ಪಡ್ಕೊಂಡಿರ್ತಾರೆ.
ಓಕೆ. ಹ್ಮ್
ಅಂತ ಸಂದರ್ಭದಲ್ಲಿ ಇದನ್ನ ಪ್ರತಿಮೆ ಮಾಡ್ಬೇಕು ನಾವು ಅಂಬೇಡ್ಕರ್ ಪುತ್ಲಿನ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ಆ ಒಂದು ಶಾಲೆಯ ಒಂದು ಆಡಳಿತ ಒಂದು BO ಮುಖಾಂತರ ತಗೊಂಡಿರ್ತಾರೆ.
ಹಾ ಹಾ ಹ್ಮ್
ಆ ತಗೊಂಡಾಗ ಸಂದರ್ಭದಲ್ಲಿ ಮತ್ತೆ ಈ ಸರ್ಕಾರ ಚೇಂಜ್ ಆದ್ಮೇಲೆ ಅದಕ್ಕೆ ಅನುಮತಿ ಕೊಟ್ಟಿರಲ್ಲ, ಇದು ಇಡಬಾರ್ದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ತದನಂತರ ಏನ್ ಮಾಡ್ತಾರೆ, ಒಂದು ಅನಾಮಿ ಒಂದು ಏನು ಆನೇಕಲ್ ಮಸೂರಪ್ಪ ಅಂತೇಳಿ ಏನಿದ್ದಾರೆ ಒಂದು ಸಂಘಟನೆ, ಅವ್ರು ಬಂದು ಆ ಟೈಮ್ ಅಲ್ಲಿ ಯಾರಿಗೂ ಗೊತ್ತಿಲ್ದಾರ ರಾತ್ರೋರಾತ್ರಿ ಒಂದು ಅನಾವರಣ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅಂದ್ರೆ ಒಂದು ಪುತ್ಲಿಯನ್ನ ಇಟ್ಬಿಟ್ಟು ಹೋಗ್ತಾರೆ.
ಓಕೆ.
ತದನಂತರ ಸ್ವಲ್ಪ ಅಲ್ಲಿ ಒಂದು ವಾತಾವರಣ ಸೃಷ್ಟಿ ಆಗುತ್ತೆ ಬೇರೆ ರೀತಿಯಲ್ಲಿ. ಇಲ್ಲಿ ಇರ್ತಕ್ಕಂಥ ದಲಿತರು ನಾವ್ ಇಟ್ಟಿಲ್ಲ ನೀವ್ ಇಟ್ಟಿಲ್ಲ ಅನ್ನತ್ತಾಗ ಇವರು ನಾವೇ ಇಟ್ಟಿದ್ವಿ ಅಂತೇಳಿ ಒಂದು ಪ್ರೆಸ್ ಕ್ಲಬ್ ಅಲ್ಲಿ ಮೀಟಿಂಗ್ ಅನ್ನ ಮಾಡ್ತಾರೆ, ಯಾರೋ ಆನೇಕಲ್ ಮಸೂರಪ್ಪ ಅಂತೇಳಿ.
ಹ್ಮ್ ಹ್ಮ್ ಓಕೆ.
ಮತ್ತೆ ತದನಂತರ ಇದನ್ನ ಇಟ್ಬಿಟ್ಟು ಹೋದ್ಮೇಲೆ ಇದಕ್ಕೆ ಏನೋ ಒಂದು ಸ್ವಚ್ಛತೆ ಒಂದು ಕ್ಲೀನ್ ಆಗಿ ಇಡ್ಬೇಕು ಅಂದಾಗ ಕೆಲ ಇಲ್ಲಿ ಪೊಲೀಸರು ಮತ್ತೆ ಇಲ್ಲಿ ತಾಲೂಕಾಡಳಿತ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇದನ್ನ ಒಂದು ಬಟ್ಟೆ ಬೇರೆ ಬೇರೆ ಬಟ್ಟೆನ ಸುಟ್ಟು ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಬಟ್ಟೆನ ತೆಗಿಬೇಕು ಅಂದಾಗ ಇಲ್ಲಿನ ದಲಿತರು ಎಲ್ಲಾ ಮುಖಂಡರು ಸೇರಿ ಇದನ್ನ ಸುಟ್ಟಿದ್ರೆ ಅವಮಾನ ಆಗುತ್ತೆ, ಮಾಡೋದ್ ಬೇಡ ಅಂದಾಗ ಅಲ್ಲಿ ಒಂದು ಸ್ವಲ್ಪ ಕೆಲವು ದಿನ ಪ್ರತಿಭಟನೆ ಆಗ್ತೈತೆ.
ಹ್ಮ್ ಹ್ಮ್
ಮತ್ತೆ ಕಾನೂನಾತ್ಮಕವಾಗಿ ನೀವು ಏನೇ ಬೇಕಾದ್ರೂ ಮಾಡಿ ಅಂದಾಗ ಮತ್ತೆ ತಾಲೂಕಾಡಳಿತಾನೆ ಇದಕ್ಕೆ ಪ್ಲಾಸ್ಟಿಕ್ ಕವರ್ ಅನ್ನ ಸುಟ್ಟಿರುತ್ತೆ. ಮತ್ತೆ ಇದು ನ್ಯಾಯಾಲಯಕ್ಕೆ ಮೆಟ್ಲೇರುತ್ತೆ.
ಹ್ಮ್ ಹ್ಮ್
ಮೆಟ್ಲೇರಿದಾಗ ಆ ನ್ಯಾಯಾಲಯ ಏನ್ ತೀರ್ಪು ಕೊಟ್ಟಿದ್ರೆ ಅದ್ರ ಮೇಲೆ ನಾವು ಏನ್ ಜಿಲ್ಲಾಡಳಿತ ಇದಾರೆ ರವೀಂದ್ರ DC ಅವರು, ಅದನ್ನ ಆದೇಶದಂತೆ ನಾವು ಇವತ್ತು ತಾಲೂಕಾಡಳಿತ ಇದನ್ನ ತಗೊಂಡು ಹೋಗಿದ್ದಾರೆ ಅಂತ ರಾತ್ರೋರಾತ್ರಿ ತಗೊಂಡು ಹೊರಟೋಗಿರ್ತಾರೆ.
ಹ್ಮ್
ಅದನ್ನ ವಿರುದ್ಧವಾಗಿ ನಿನ್ನೆನೆ ಏನು ದಲಿತ ಸಂಘಟನೆ ಚಿಂತಾಮಣಿಯಲ್ಲಿ ಏನು ಕೆಲವೊಂದು ದಲಿತ ಸಂಘಟನೆ ಇದೆ, ಇದನ್ನ ವಿರುದ್ಧವಾಗಿ ಇವತ್ತು ಏಕಾಏಕಿ ಪ್ರತಿಭಟನೆ ಮಾಡ್ಬೇಕು, ನಮ್ಗೆ ಮತ್ತೆ ಅದೇ ಪ್ರತಿಷ್ಠಾಪನೆ ಆಗ್ಬೇಕು ಆ ಪುತ್ಲಿನ ಅನ್ನೋ ವಿಚಾರವಾಗಿ ಬಹಳ ಇದ್ರಿಂದ ಪ್ರತಿಭಟನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ದಲಿತರನ್ನ ಕೆಲವರು ಆ ಪೊಲೀಸರು ಅಟ್ಟಾಡಿಸಿ ಇವತ್ತು ಬಂದ್ ಮಾಡಬಾರ್ದು, ನಾವ್ ಯಾವ್ದೇ ಅನುಮತಿ ಕೊಟ್ಟಿಲ್ಲ ಅಂತೇಳಿ ಅವ್ರನ್ನ ಬಂಧಿಸ್ತಾರೆ.
ಹ್ಮ್ ಹ್ಮ್
ಆ ಬಂಧಿಸ್ತಕ್ಕಂತ ಕೆಲವು ಕಾಲೋನಿಗಳಲ್ಲಿ 144 ಸೆಕ್ಷನ್ ಮಾಡಿರ್ತಾರೆ.
ಹ್ಮ್
ಆ ಸೆಕ್ಷನ್ ಗಳೆಲ್ಲ ಅಲ್ಲಿ ದಲಿತರು ಹೋಗೋ ಸಂದರ್ಭ ಬಿಡ್ಬೇಕು ಅಂತ ಒಂದು ಕೆಲ ಮಹಿಳೆಯರು ಸಪ್ತೇಶ್ವರ ಮತ್ತೆ ವಿನೋಬ ಕಾಲೋನಿಯ ಮಹಿಳೆಯರು ಏನು ಬೀದಿಗಿಳಿದು ಫುಲ್ ಅದನ್ನ ಪ್ರತಿಭಟನೆಕಾರನ್ನ ಬಿಡಬೇಕು ಅಂತೇಳಿ ಸುಮಾರು 2ರಿಂದ 3 ಗಂಟೆ ಕಾಲ ಪ್ರತಿಭಟನೆ ಮಾಡ್ತಾರೆ ನಿಶಿತಾ.
ಹ್ಮ್ ಅಂದ್ರೆ ಇವಾಗ ಪ್ರತಿಭಟನೆ ಮಾಡುವಂತ ವಿಚಾರವನ್ನ ಪೊಲೀಸರಿಗೆ ತಿಳಿಸಿರ್ಲಿಲ್ಲ, ಆದ ಕಾರಣ ದಲಿತರನ್ನ ಅರೆಸ್ಟ್ ಮಾಡಿರುವಂತದ್ದು, 3 ಜನ ದಲಿತ ಮುಖಂಡರನ್ನ.
ಖಂಡಿತ ನೆನ್ನೆ ಏನು ಅಡಿಷನಲ್ ಜಗನ್ನಾಥ್ ರಾಯ್ ಅನ್ನೋರು ನಿನ್ನೆ ಒಂದು ಆರ್ಡರ್ ಮಾಡ್ತಾರೆ, ನಾವ್ ಯಾವ್ದೇ ಅನುಮತಿ ಕೊಟ್ಟಿರಲ್ಲ ಇವ್ರನ್ನ ನಾವು ಪ್ರತಿಭಟನೆ ಮಾಡ್ಬೇಕಂತೇಳಿ ಸರ್ಕಾರ ಒಂದು ಕೋರ್ಟಲ್ಲಿ ಆದೇಶ ಇರುತ್ತೆ, ಅದ್ ಮಾಡಬಾರ್ದು ಅಂತ ನಾವು ಅನುಮತಿ ಕೊಟ್ಟಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಾರನ್ನ ತಡೀತಾರೆ ಪೊಲೀಸರು.
ಹ್ಮ್ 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 ಹ್ಮ್
ಇದನ್ನ ಕೆಲವರು ರಾಜಕೀಯ ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ರ ಅಂತ ಹೇಳಿ ದಲಿತ ಮುಖಂಡರು ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ನಿಶ್ಚಿತ ಇದನ್ನ.
ಹ್ಮ್ ಓಕೆ, ಧನ್ಯವಾದಗಳು ಇಮ್ರಾನ್, ಒಂದಷ್ಟು ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಚಿಂತಾಮಣಿಯಲ್ಲಿ ನಡೆದಂತ ಈ ಒಂದು ಏನು ಬಂದ್ ವಿಚಾರ, ಈ ಒಂದು ಬಂದ್ಗೆ ಅಲ್ಲಿರುವಂತ ಕೆಲವೊಂದಷ್ಟು ಜನ ಸ್ಥಳೀಯರಾಗಿರ್ಬೋದು, ಅಲ್ಲಿರುವಂತ ಅಂಗಡಿಗಳಾಗಿರ್ಬೋದು, ಎಲ್ಲರೂ ಕೂಡ ಸ್ಪಂದನೆಯನ್ನ ಕೊಟ್ಟಿದ್ರು. ಆದ್ರೆ ಈ ಒಂದು ವಿಚಾರ ಮುಂಚಿತವಾಗಿ ಪೊಲೀಸರಿಗೆ ಗೊತ್ತಿಲ್ಲದ ಕಾರಣ ಏಕಾಏಕಿ ಇವರು ಬಂದನ್ನು ನಡೆಸಿರೋದ್ರಿಂದ ಅಲ್ಲಿರುವಂತ ದಲಿತ ಮುಖಂಡರನ್ನ, 3 ಜನ ದಲಿತ ಮುಖಂಡರನ್ನ ಪೊಲೀಸರು ಅರೆಸ್ಟ್ ಮಾಡಿರುವಂತದ್ದು.
ರನ್ನಿಂಗ್ ರೇಸ್ ಬೆಳಗ್ಗೆ. ಅಟಾಕ್ ಪಿಚ್ಚಾಡಿ ಹಾಗೆ.
ಅವರೆಲ್ಲ ಹೈಲೈಟ್ ಯಾರಣ್ಣ? ಅವ್ನು ಬರಲ್ಲ ಬಿಡು. ಅವ್ನು ಎಷ್ಟು ಕಿಚ್ಚಾಡ್ತಾನ, ಅವ್ನು ಬರಲ್ಲ.
ಎಸ್, ಈಗ ಈ ಒಂದು ಘಟನೆ ಬಗ್ಗೆ ಮತ್ತೊಂದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನವೀನ್ ಕೃಷ್ಣ ಅವರು, ಲಿಯೋ ಕ್ಲಬ್ ಆಫ್ ಮಾರ್ಗ ಸಂಸ್ಥೆಯ ಅಧ್ಯಕ್ಷರು, ಅವರು ಕೂಡ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾತನಾಡಿಸ್ತಾ ಹೋಗೋಣ. ಹಲೋ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ನವೀನ್ ಅವರೇ. ಏನಿವಾಗ ಈ ಒಂದು ಅಂಬೇಡ್ಕರ್ ಪ್ರತಿಭೆಯನ್ನ ಸ್ಥಳಾಂತರ ಮಾಡಿದ್ದಕ್ಕೆ ಏನು ಪ್ರತಿಭಟನೆ ಆಗ್ತಾ ಇದೆ, ದಲಿತ ಮುಖಂಡರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಆ ಒಂದು ವಿಚಾರವಾಗಿ ಚಿಂತಾಮಣಿಯಲ್ಲಿ ಒಂದು ರೀತಿಯ ಬೇರೆ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಕೆಲವೊಂದಷ್ಟು ದೃಶ್ಯಾವಳಿಗಳನ್ನ ಗಮನಿಸಿದ್ರೆ ಈ ಬಗ್ಗೆ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನ ಕೊಡೋದಾದ್ರೆ ನೀವು.
ಹೌದು ಮೇಡಮ್. ಮೇಡಮ್, ನಾವು ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತೆ ಅನಿತಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ 2002 ಆಗಸ್ಟ್ 8 ದಿವಸ ನಾವು ಈ MOU ಮಾಡ್ಕೊಂಡು ಒಂದು ಗೌರ್ಮೆಂಟ್ ಸ್ಕೂಲ್ ನ ನಾನು ಅಡಾಪ್ಟ್ ಮಾಡ್ಕೊಂತೀನಿ ಮೇಡಮ್.
ಓಕೆ.
ಅಡಾಪ್ಟ್ ಮಾಡ್ಕೊಂಡಿದ್ ನಂತರ ನಾನು ಕಾಮಗಾರಿಯನ್ನ ಶುರು ಮಾಡ್ತೀನಿ ಮೇಡಮ್. ಏನ್ ಈ ಮಾಡೆಲ್ ಗೌರ್ಮೆಂಟ್ ಸ್ಕೂಲ್ ಮಾಡ್ಬೇಕು ಅಂತ ಕಂಪ್ಯೂಟರ್ ಲ್ಯಾಬ್, ಸೈನ್ಸ್ ಲ್ಯಾಬ್, ಈ ತರ ಯಾವ ತರ ಗೌರ್ಮೆಂಟ್ ಪ್ರೈವೇಟ್ ಸ್ಕೂಲ್ಗೆ ಈಕ್ವಲ್ ಆಗಿ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಏನೇನು ಮಾಡ್ಬೇಕು ಎಲ್ಲಾ ರೀತಿಯಲ್ಲಿ ನಾನು ಫೆಸಿಲಿಟಿ ಮಾಡ್ಕೊಂಡು ಮಾಡಕ್ಕೆ ರೆಡಿಯಾಗಿ ಮಾಡ್ತೀವಿ ಮೇಡಮ್. ಆ ಒಂದು ಟೈಮ್ ಅಲ್ಲಿ ನನಗೆ ಆಗಿನ BO 2022 ಅಲ್ಲಿ, 2022 ಅಲ್ಲಿ ಒಬ್ರು BO Venkateshappa ಅಂತ ಇರ್ತಾರೆ. ಅವರು ನನ್ಗೆ ಬಾಬಾ ಸಾಹೇಬ್ ಸ್ಟ್ಯಾಚು ಇನ್ಸ್ಟಾಲ್ ಮಾಡೋದಕ್ಕೆ MOE ಮೇಲೆ ಸ್ಕೂಲ್ ಹೆಡ್ ಮಾಸ್ಟರ್ ಆಗ್ಲಿ, BO ಆಗ್ಲಿ, SDMC ಕಮಿಟಿಯಿಂದ ಒಂದು ಪ್ಲಾನ್ ಅಪ್ರೂವಲ್ ಕಾಪಿಯನ್ನ ಕೊಡ್ತಾರೆ ಮೇಡಮ್ ನಮ್ಗೆ.
ಓಕೆ.
ನಾವು ಅದರಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ 95% ಆಫ್ ವರ್ಕ್ ಕಾಮಗಾರಿ ಏನ್ ಪ್ಲಾನ್ ಅಪ್ರೂವಲ್ ಅಲ್ಲಿ ಏನೇನ್ ಇದೆಯೋ ಅದೇ ರೀತಿ ಮಾಡ್ಕೊಂಡ್ ಬರ್ತೀವಿ. ಇನ್ನೇನ್ 95% ಆಫ್ ವರ್ಕ್ ಕಂಪ್ಲೀಟ್ ಆದ್ಮೇಲೆ ಇನ್ನೇನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇನ್ಸ್ಟಾಲ್ ಮಾಡೋ ಟೈಮ್ ಕರೆಕ್ಟ್ ಆಗಿ BO ಅವರು ಇದನ್ನ ಸ್ಟ್ಯಾಚು ನಿಮ್ಗೆ ಯಾರ್ ಪರ್ಮಿಷನ್ ಕೊಟ್ಟಿದ್ದು, ಇದನ್ನ stand cut, Baba Saheb Ambedkar statue install ಮಾಡಕ್ ಒಂದ್ ಸ್ಟ್ಯಾಂಡ್ ಕಟ್ತೀವಿ, ಯಾರ್ ನಿಮಗ್ ಪರ್ಮಿಷನ್ ಕೊಟ್ಟಿದ್ದು ಅಂತ ಸ್ಟಾಪ್ ಮಾಡ್ತಾರೆ ಮೇಡಮ್ BO ಮತ್ತೆ DDP ಅವರು.
ಓಕೆ.
ಅದಾದ ನಂತರ ನಾವು ಎಲ್ಲಾ ರೀತಿ ಪ್ರೊಟೆಸ್ಟ್ ಮಾಡ್ಕೊಂಡು ಗೌರ್ಮೆಂಟ್ ಅಲ್ಲಿ ಯಾವ್ಯಾವ ರೀತಿಯಲ್ಲಿ ಪರ್ಮಿಷನ್ಗೆ ಹೋರಾಟ ಮಾಡ್ತಾನೆ ಇರ್ತೀವಿ. ಇದೇ ನಮ್ಮ DSS ಅವರು ಬೇರೆ ಕಡೆ ಇರುವಂತವ್ರು, ನಮಗ್ ಗೊತ್ತಿರುವಂತೆ ನಾವು ಪರಿಚಯಸ್ಥರು ಒಬ್ರು ಆನೇಕಲ್ ಅವರು ತಂದು ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇನ್ಸ್ಟಾಲ್ ಮಾಡಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುನ ಇನ್ಸ್ಟಾಲ್ ಮಾಡ್ತಾರೆ ಮೇಡಮ್ ಅಲ್ಲಿ. ಅದನ್ನ ಅದಕ್ಕೆ ಒಂದು ಬಟ್ಟೆನ ಸುಡ್ತಾರೆ ಮೇಡಮ್, ಕೊಳಕು ಬಟ್ಟೆನ.
ಓಕೆ, ಆ ಪ್ರತಿಭೆಗೆ ಒಂದು ಬಟ್ಟೆ ಸುತ್ತಿಟ್ಟಿರ್ತಾರೆ. ಓಕೆ.
ನಾವ್ ಅದನ್ನ ತೆರವು ಅದನ್ನ ತೆಗಿಬೇಕು ಬಟ್ಟೆನ, ಏನ್ ಆ ಕೊಳಕು ಬಟ್ಟೆ ಅಂತ ಸುಟ್ಟಿದಾರೋ ಅದನ್ನ ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡ್ಕೊಡೋ ಒಂದು ಹೂವಿನಾರ ಹಾಕಿ ಬಾಬಾ ಸಾಹೇಬ್ರಿಗೆ ಪೂಜೆ ಮಾಡಿ ಅಂತ ಹೇಳಿ ನಾವೆಲ್ಲಾ ಕಡೆ ಅದನ್ನೇ ಇಟ್ಕೊಂಡು ಪ್ರೊಟೆಸ್ಟ್ ಮಾಡಿ ತಾಲೂಕ್ ಆಫೀಸ್ ಮುಂದೆ ಮಾಡ್ತೀವಿ, ವಿಧಾನಸೌಧ ಕಾಲ್ನಡೆ ಜಾಥಾ ಬರ್ತೀವಿ, ಫ್ರೀಡಂ ಪಾರ್ಕ್ ಹತ್ರ ಬರ್ತೀವಿ. ಏನು ಮೇಡಮ್, ಬರೀ ಆ ಕೊಳಕು ಬಟ್ಟೆ ತೆಗಿಯೋದಕ್ಕೆ, ಬಾಬಾ ಸಾಹೇಬ್ರು ಸುಟ್ಟಿರೋ ಕೊಳಕು ಬಟ್ಟೆ ತೆಗಿಯಕ್ಕೆ ಯಾವುದೇ ರೀತಿ ನಮ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಗಲ್ಲ ಮೇಡಮ್.
ಓಕೆ.
DC, CEO, ADC, district administration, ಮತ್ತೆ ಇದಕ್ಕೆಲ್ಲಾ ಕಾರಣ ನಮ್ಮ ಸಚಿವರು MC Sudhakar ಅವರು ಮೇಡಮ್, ಡಿಸ್ಟಿಕ್ ಉಸ್ತುವಾರಿ ಸಚಿವರು.
ಇಷ್ಟೆಲ್ಲ ಆದ್ರೂ ಕೂಡ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ವಾ ಸುಧಾಕರ್ ಅವರು?
ಇಲ್ಲ ಮೇಡಮ್, ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ಈ ಸ್ಟ್ಯಾಚ್ಯೂನ ತೆರವು ಮಾಡೋದಕ್ಕೆ ಒಳಗಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೇನ್ ಕೆಲಸ ಮಾಡ್ಬೇಕೋ ಎಲ್ಲಾ ರೀತಿ ಕೆಲಸ ಮಾಡಿ ಸ್ಟ್ಯಾಚ್ಯೂನ ಧ್ವಂಸ ಮಾಡಿದ್ದಾರೆ ಮೇಡಮ್.
ಆ ಒಂದು ಕಾರಣಕ್ಕೆ ಇದೀಗ ಚಿಂತಾಮಣಿಯಲ್ಲಿ ಈ ರೀತಿಯಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಜೊತೆಗೆ ಕೆಲವೊಂದಷ್ಟು ಜನರನ್ನ ಕೂಡ ಅರೆಸ್ಟ್ ಕೂಡ ಮಾಡಲಾಗಿದೆ.
ಹೌದು ಮೇಡಮ್, ಅರೆಸ್ಟ್ ಮಾಡಿದ್ದಾರೆ ಮೇಡಮ್. ಬಿಟ್ಟಿದ್ದಾರೆ, ಆಫ್ಟರ್ that ಬಿಟ್ಟಿದ್ದಾರೆ ಮೇಡಮ್. ಅರೆಸ್ಟ್ ಮಾಡಿರೋರ್ನ ಬಿಡಿ ಅಂತ ನಾವು ರೋಡ್ಗೆ ಮಲ್ಕೊಂಡಿರೋದಕ್ಕೆ, ರೋಡ್ ನ ರಸ್ತೆ ತಡೆ ಮಾಡಿರೋದಕ್ಕೆ ಬಿಟ್ಟಿದ್ದಾರೆ ಮೇಡಮ್.
ಓಕೆ, ಇವಾಗ ನೆಕ್ಸ್ಟ್ ನಿಮ್ಮ ಮುಂದಿನ ನಡೆ ಏನು ಇವಾಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ?
ಮೇಡಮ್, ಕಾನೂನಾತ್ಮಕ ಇನ್ the sense legal ಅಲ್ಲೇ ನಾವೆಲ್ಲಾ ರೀತಿ ಹೈಕೋರ್ಟ್ ಅಲ್ಲೇ ಫೈಟ್ ಮಾಡ್ತೀವಿ ಮೇಡಮ್.
ಓಕೆ.
ಇನ್ನೊಂದ್ ಇದ್ರಲ್ಲಿ ಏನಂದ್ರೆ ಮೇಡಮ್, ಹೈಕೋರ್ಟ್ ಜಡ್ಜ್ಮೆಂಟ್ ನೇ ಮಿಸ್ಲೀಡ್ ಮಾಡಿದ್ದಾರೆ madam. POP plaster of Paris ಅಲ್ಲಿ ಯಾವ್ದಾದ್ರು ಸ್ಟ್ಯಾಚ್ಯೂನೇ ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತ ದೇಶದಲ್ಲಿ ಎಲ್ಲೂ ರೆಡಿ ಮಾಡಲ್ಲ ಮೇಡಮ್. POP ಅಲ್ಲಿ POP ಅಲ್ಲಿ ಸ್ಟ್ಯಾಚ್ಯೂ ಇದೆ, POP ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಒಂದು PL file ಮಾಡ್ತಾರೆ ಮೇಡಮ್ ಹೈಕೋರ್ಟ್ಗೆ, ಮಿಸ್ಲೀಡ್ ಮಾಡಿ, ಹೈಕೋರ್ಟ್ ನೇ ಮಿಸ್ಲೀಡ್ ಮಾಡಿ ಫೈಲ್ ಮಾಡ್ತಾರೆ ಮೇಡಮ್. ಆಕ್ಚುಲಿ ಅದನ್ನ ಫೈಬರ್ ಮೆಟಾಲಿಕ್ ಮೇಡಮ್ ಅದು ಇರೋದು.
ಇವಾಗ ಹಂಗಾದ್ರೆ ನೀವು ನೆಕ್ಸ್ಟ್ ಇವಾಗ ಕಾನೂನಾತ್ಮಕವಾಗಿ ಯಾವ ರೀತಿ ಇದೆ ಆ ರೀತಿ ಹೋರಾಟ ಮಾಡಿ ನೀವು ಏನು ಮುಂದಿನ ಕೆಲಸ ಮಾಡಬೇಕು ಅನ್ಕೊಂಡಿದ್ದೀರಾ ಅದನ್ನ ಆ ರೀತಿಯಾಗಿ ಕೆಲಸವನ್ನ ಮಾಡ್ತೀರಾ?
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಓಕೆ ನವೀನ್ ಅವರೇ, thank you, ಒಂದಷ್ಟು ಹೆಚ್ಚಿನ ಮಾಹಿತಿಗಳನ್ನ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನವೀನ್ ಕೃಷ್ಣ ಅವರು ಕೂಡ ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ರಿಪೋರ್ಟರ್ ಆಗಿರ್ಬೋದು, ಅಲ್ಲಿನ ಲಿಯೋ ಕ್ಲಬ್ ಆಫ್ ಮಾರ್ಗ ಸಂಸ್ಥೆಯ ಅಧ್ಯಕ್ಷರಾದಂತಹ ನವೀನ್ ಕೃಷ್ಣ ಅವರಾಗಿರ್ಬೋದು, ಇಬ್ಬರು ಕೂಡ ಈ ಒಂದು ಚಿಂತಾಮಣಿಯಲ್ಲಿ ಏನು ಒಂದು ಉದ್ವಿಗ್ನ ಪರಿಸ್ಥಿತಿ ಉಂಟಾಗದೆ, ಯಾವ ಕಾರಣಕ್ಕೆ ಉಂಟಾಯಿತು, ಏನೇನೆಲ್ಲ ಸಮಸ್ಯೆ ಆಗಿತ್ತು, ಆ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಬಹಳ ಸಂಕ್ಷಿಪ್ತವಾಗಿ ವಿವರಣೆಯನ್ನ ಕೊಟ್ಟಿರುವಂತದ್ದು.
ಸ್ವಲ್ಪ ಈ ಕಡೆ ಬರ್ತೀರಾ?